ನಮಸ್ಕಾರ, ನಿಮಗೆ ಸ್ವಾಗತ ನಿಮ್ಮ NumeroGuru YouTube ಚಾನಲ್ಗೆ. ಇಂದಿನ ವಿಡಿಯೋದಲ್ಲಿ ನಾವು Mulank 1 ಅರ್ಥಾತ್ ಡ್ರೈವರ್, ಬೇಸಕ್ ಅಥವಾ ಸೈಕಿಕ್ ನಂಬರ್ ಅಂದರೆ ಏನೆಂದು ನಾವು ಕರೆಯುತ್ತೇವೆ ಎಂಬುದನ್ನು ಅರ್ಥೈಸುತ್ತೇವೆ. ಆದರೂ ಮೊದಲು ನಿಮ್ಮ ಆಯ್ಕೆ ಇಂಗ್ಲಿಷ್ ಅಲ್ಲದ ಭಾಷೆಯಲ್ಲಿ ವಿಡಿಯೋವನ್ನು ನೋಡಲು ಬಯಸಿದರೆ ಈ ವಿಡಿಯೋವಿನ ಡಿಸ್ಕ್ರಿಪ್ಷನ್ನಲ್ಲಿ ನಿಮ್ಮ ಭಾಷೆಯ Mulank 1 ವಿಡಿಯೋ ಲಿಂಕ್ ಅನ್ನು ಪರಿಶೀಲಿಸಿ. ಈ ವಿಡಿಯೋದಲ್ಲಿ Mulank 1 ಹೊಂದಿರುವ ವ್ಯಕ್ತಿಗಳ ವಿಶೇಷ ಗುಣಗಳನ್ನು, ತಕ್ಕದ್ದಾದ ವೃತ್ತಿಪಥಗಳನ್ನು, ನಿಮ್ಮ ಲಕ್ಕಿ ನಂಬರು ಮತ್ತು ಶುಭ ಬಣ್ಣಗಳನ್ನು ಪರಿಚಯಿಸುತ್ತೇವೆ. ಹಾಗೆಯೇ ಸ್ನೇಹ, ವ್ಯಾಪಾರ ಒಪ್ಪಂದಗಳು ಅಥವಾ ವಿವಾಹದಲ್ಲಿ ಹೊಂದುವ ಇತರ ಮೂಲಾಂಕ್ಗಳನ್ನು ಹಂಚುತ್ತೇವೆ. ಇದರಿಂದ ನೀವು ಉತ್ತಮ ಸಂಬಂಧಗಳನ್ನು ನಿರ್ಮಿಸಿಕೊಳ್ಳಬಹುದು. ಹಾಗಾದರೆ ಶುರು ಮಾಡೋಣ. 1 ಡ್ರೈವರ್ನ ಬೇಸಿಕ್ ಅಥವಾ ಸೈಕಿಕ್ ಸಂಖ್ಯೆಗೆ ಒಳಪಡುವವರು ತಿಂಗಳ 1, 10, 19 ಅಥವಾ 28ನೇ ದಿನ ಜನಿಸುವವರು. ಉದಾಹರಣೆಗೆ, ಮೊದಲನೇ ದಿನ ಜನಿಸಿರುವ ವ್ಯಕ್ತಿಯ ಸಂಖ್ಯೆ ಮಧ್ಯರಾತ್ರಿ 1:10ನೇ ದಿನ ಜನಿಸಿದ ವ್ಯಕ್ತಿಯು 1 ಮತ್ತು 0 ಅನ್ನು ಸೇರಿಸುತ್ತಾರೆ, ಇದು 1 ಆಗುತ್ತದೆ. 19ನೇ ದಿನ ಜನಿಸಿದವರು 1 ಮತ್ತು 9 ಅನ್ನು ಸೇರಿಸುತ್ತಾರೆ, ಇದು 10 ಆಗುತ್ತದೆ ಮತ್ತು ನಂತರ 1 ಮತ್ತು 0 ಅನ್ನು ಸೇರಿಸುತ್ತಾರೆ, ಇದು ಕೂಡ 1 ಆಗುತ್ತದೆ. ಹೀಗೆಯೇ 28ನೇ ದಿನ ಜನಿಸಿದವರು 2 ಮತ್ತು 8 ಅನ್ನು ಸೇರಿಸುತ್ತಾರೆ, ಇದು 10 ಆಗುತ್ತದೆ ಮತ್ತು 1 ಮತ್ತು 0 ಅನ್ನು ಸೇರಿಸುತ್ತಾರೆ, ಇದು 1 ಆಗುತ್ತದೆ. ಈ ದಿನಗಳಲ್ಲಿ ಜನಿಸಿರುವ ಪ್ರತಿಯೊಬ್ಬರೂ ಸಂಖ್ಯಾ 1ರ ಗುಣಗಳನ್ನು ಹಂಚಿಕೊಳ್ಳುತ್ತಾರೆ, ಆದರೆ ಅವರ ನಿರ್ದಿಷ್ಟ ಮಾಲುಂಗದ ಆಧಾರದಲ್ಲಿ ಭಿನ್ನ ವ್ಯಕ್ತಿತ್ವ ಲಕ್ಷಣಗಳು ಇವೆ. ಉದಾಹರಣೆಗೆ, 1ರಂದು ಜನಿಸಿದವರು 10, 19 ಅಥವಾ 28ರಂದು ಜನಿಸಿದವರಿಗಿಂತ ವಿಭಿನ್ನ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಈ ಭಿನ್ನತೆಗಳನ್ನು ನಾವು ವಿಡಿಯೋ ಅಂತ್ಯದಲ್ಲಿ ಅನ್ವೇಷಿಸುತ್ತೇವೆ, ಆದ್ದರಿಂದ ನೋಡುತ್ತಿರಲು ಖಚಿತಪಡಿಸಿಕೊಳ್ಳಿ. ನಾಮ ಜ್ಯೋತಿಷ್ಯದಲ್ಲಿ ಒಂದು ಮೂಲಾಂಕನ್ನು ಸೂರ್ಯನೊಂದಿಗೆ ಸಂಪರ್ಕಿಸಲಾಗುತ್ತದೆ. ಇದು ನಾಯಕತ್ವ ಮತ್ತು ಶಕ್ತಿಯನ್ನು ಸಂಕೇತಿಸುತ್ತದೆ. ಸೂರ್ಯ ಜಗತ್ತನ್ನು ಬೆಳಗಿಸುವಂತೆ ಒಂದು Mulank ಇರುವ ವ್ಯಕ್ತಿಗಳು ಸಮಾನ ಗುಣಗಳನ್ನು ಹಂಚಿಕೊಂಡಿದ್ದಾರೆ. ಅವರು ಉದ್ದೇಶಾತ್ಮಕ ಮತ್ತು ಸಹಾಯ ಮಾಡುವ ಮೂಲಕ ಪ್ರೇರಣೆ ನೀಡುತ್ತಾರೆ. ಒಂದು ಸ್ನೇಹಿತ ತೊಂದರೆಯಲ್ಲಿದ್ದಾಗ ಡ್ರೈವರ್, ಬೇಸಕ್ ಅಥವಾ Psychic Number 1 ಇರುವವರು ಸಹಾಯ ಮಾಡಲು ಅಲ್ಲಿ ಇರುತ್ತಾರೆ, ಹಿರಿಯಾಗಿದ್ದರೂ ಸಹ. ಅವರು ನಂಬುವಾರಾಗಿದ್ದು ಇತರರ ನಂಬಿಕೆಯನ್ನು ಶೀಘ್ರವಾಗಿ ಗಳಿಸುತ್ತಾರೆ. ಆದರೆ ಒಂದು Mulank ಹೊಂದಿರುವ ವ್ಯಕ್ತಿಗಳು ಶ್ರೇಷ್ಠ ಮತ್ತು ಮಾತನಾಡುವಾಗ ಅತ್ಯಂತ ಪ್ರಬಲವಾಗಬಹುದು. ಈ ಗುಣವು ಅವರ ಉದ್ಯೋಗಗಳಲ್ಲಿ ಯಶಸ್ವಿಯಾಗಲು ಸಹಾಯ ಮಾಡಬಹುದು, ಆದರೆ ಇದು ವೈಯಕ್ತಿಕ ಸಂಬಂಧಗಳಲ್ಲಿ ಅಡಚಣೆಗಳನ್ನು ಉಂಟುಮಾಡಬಹುದು. ಕೆಲವೊಮ್ಮೆ ಅವರು ಸ್ವಗೌರವವನ್ನು ಅಹಂಕಾರ ಎಂದು ತಪ್ಪಾಗಿ ಭಾವಿಸುತ್ತಾರೆ. ಇದರಿಂದಾಗಿ ಅವರು ತನ್ನಿಗಿರುವ ತರಂಗವನ್ನು ತಿಳಿಯದೆ ಕಠಿಣವಾಗಿ ಮಾತನಾಡಬಹುದು. ಇದು ಇತರರ ಭಾವನೆಗಳನ್ನು ಗಾಯಗೊಳಿಸಬಹುದು.
ಅವರು ಇದನ್ನು ಅರಿತುಕೊಳ್ಳುವುದು ಅತ್ಯಂತ ಪ್ರಮುಖವಾಗಿದೆ ಮತ್ತು ಸೌಮ್ಯವಾಗಿ ಸಂಪರ್ಕಿಸಲು ಪ್ರಯತ್ನಿಸುವುದು. 1 ಮೂಲಾಂಕ್ ಇರುವವರು ತಮ್ಮ ಸ್ವಾತಂತ್ರ್ಯವನ್ನು ಮಹತ್ವದ ರೇಟಿಸುತ್ತಾರೆ ಮತ್ತು ಒತ್ತಡಕ್ಕೊಳಗಾಗುವುದನ್ನು ಇಷ್ಟಪಡುತ್ತಿಲ್ಲ. ಅವರು ತಮ್ಮ ಕೆಲಸಗಳಲ್ಲಿ ತೃಪ್ತಿ ಕಂಡುಹಿಡಿಯಲು ಕಷ್ಟಪಡಿಸುತ್ತಾರೆ, ಏಕೆಂದರೆ ಅವರು ಅತ್ಯುತ್ತಮವಾಗಿರಲು ಆಶಿಸುತ್ತಾರೆ ಮತ್ತು ಶ್ರೇಷ್ಠತೆಗೆ ತಲುಪಿದಾಗ ಮಾತ್ರ ತೃಪ್ತರಾಗುತ್ತಾರೆ. ಅವರು ನಿಯಂತ್ರಣವನ್ನು ತೆಗೆದುಕೊಳ್ಳುವುದು ಇಷ್ಟಪಡಿಸುತ್ತಾರೆ ಮತ್ತು ಭಯಗಳನ್ನು ತೆಗೆದುಕೊಳ್ಳಲು ಸಿದ್ಧರಾಗಿರುವುದು. ಇದು ಅವರನ್ನು ವಿಭಿನ್ನಗೊಳಿಸುತ್ತದೆ ಮತ್ತು ಅವರಿಗೆ ವಿಶಿಷ್ಟತೆಯನ್ನು ನೀಡುತ್ತದೆ. ಮದುವೆಯಲ್ಲಿ Mulank 1 ಇರುವವರು ಸುಲಭವಾಗಿ ಸಾಗುತ್ತಿಲ್ಲ. ಅವರು ತಮ್ಮ ಭಾವನೆಗಳನ್ನು ತೆರೆದರೂ ವ್ಯಕ್ತಪಡಿಸುತ್ತಾರೆ ಮತ್ತು ಪ್ರೀತಿಗಾಗಿ ಹೋರಾಡಲು ಸಿದ್ಧರಾಗಿದ್ದಾರೆ. ಆದರೆ ಅವರ ಕೆಲಸದ ಮೇಲೆ ಹೆಚ್ಚು ಗಮನ ನೀಡುವುದರಿಂದ ಅವರು ತಮ್ಮ ಜೊತೆಯವರನ್ನು ಎಳೆಯಬಹುದು, ಇದರಿಂದ ಅವರ ಸಂಬಂಧಗಳಲ್ಲಿ ಒತ್ತಡವಿರುತ್ತದೆ. ಕೆಲವರು ಅವರನ್ನು ಬಾಸ್ ಅಥವಾ ಆಕ್ರಮಣಕಾರಿ ಎಂದು ನೋಡುವರು, ಆದರೆ ಅವರು ತುಂಬಾ ಬೆಂಬಲಕಾರಿ ಮತ್ತು ಗೌರವಾನ್ವಿತರಾಗಿರುವುದನ್ನು ಒಪ್ಪಿಕೊಳ್ಳುವುದು ಮುಖ್ಯವಾಗಿದೆ. Mulank 1 ಹೊಂದಿರುವ ವ್ಯಕ್ತಿಗಳು ಜೀವನದಲ್ಲಿ ಅಥವಾ ವಾಹನ ಚಾಲನೆಯಲ್ಲಿಯೂ ಅಪಾಯಗಳನ್ನು ಒಪ್ಪಿಕೊಳ್ಳಲು ಸಿದ್ಧರಾಗಿದ್ದಾರೆ, ಅಲ್ಲಿ ಅವರು ಮಾರ್ಗದಲ್ಲಿ ಉಂಟಾಗುವ ಬಂಪುಗಳಿಗೆ ಹೆಚ್ಚು ಗಮನ ನೀಡುವುದಿಲ್ಲ. ಅವರು ಅಡೆತಡೆಗಳನ್ನು ಚಿಂತಿಸದೆ ಮುಂದೆ ಹೋಗುತ್ತಾರೆ. ಅವರು ಇಲ್ಲ ಎಂದು ಹೇಳಲು ಕಷ್ಟಪಡುವವರು, ನೆರವಿಗೆ ಅಗತ್ಯವಿರುವವರಿಗೆ ಸಹಾಯ ಮಾಡಲು ಸುಲಭವಾಗಿ ಒಪ್ಪಿಕೊಳ್ಳುತ್ತಾರೆ. ಸೂರ್ಯನ ಗುಣಗಳನ್ನು ಪ್ರತಿಬಿಂಬಿಸುತ್ತಾ, ಅವರು ಬೆಂಬಲ ಮತ್ತು ಮಾರ್ಗದರ್ಶನದ ಮೂಲವಾಗಿ ಕಾರ್ಯನಿರ್ವಹಿಸುತ್ತಾರೆ, ಜ್ಞಾನ, ನೆರವು ಮತ್ತು ಅವರ ಪ್ರತಿಭೆಗಳ ಮೂಲಕ ನಿರಂತರವಾಗಿ ಪುನಃ ನೀಡುತ್ತಾರೆ. Mulank 1 ಇರುವ ಜನರು ಸಾಮಾನ್ಯವಾಗಿ ಸ್ಟೇಬಲ್, ಕಾನ್ಫಿಡೆಂಟ್ ಮತ್ತು ಬ್ಯಾಲೆನ್ಸ್ಡ್ ಎಂದು ಪರಿಗಣಿಸಲ್ಪಡುತ್ತಾರೆ. ಹೆಚ್ಚು ಎನರ್ಜಿ ಅಥವಾ ಅಗ್ರೆಷನ್ ತೋರಿಸುವವರಿಗಿಂತ ಅವರು ಶಾಂತ ಮತ್ತು ಕಂಪೋಸ್ ಆಗಿರುವ ಟೆಂಡೆನ್ಸಿ ಇರುತ್ತದೆ. ಅವರ ಸ್ಟೇಬಿಲಿಟಿಯನ್ನು ಅವರ ಮುಖಭಾವಗಳು ಮತ್ತು ಬಾಡಿ ಲ್ಯಾಂಗ್ವೇಜ್ ಮೂಲಕ ಗಮನಿಸಬಹುದು. ಇದು ಸ್ಟೆಡಿನೆಸ್ನ ಅನುಭವವನ್ನು ನೀಡುತ್ತದೆ. ಅವರು ಸಾಮಾನ್ಯವಾಗಿ ತಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ತೋರಿಸುತ್ತಿಲ್ಲ. ಉದಾಹರಣೆಗೆ, ಅವರ ನಗುವು ದೊಡ್ಡ ಮತ್ತು ವಿಸ್ತಾರವಾದದ್ದಾಗಿರುವ ಬದಲು ಮೃದುವಾಗಿದೆ. ಅವರು ಟೆನ್ಸ್ ಆಗಿರುವಾಗಲೂ ಅದು ಅವರ ಮುಖದಲ್ಲಿ ಬಹಳಷ್ಟು ತೋರಿಸುವುದಿಲ್ಲ. ಈ ವ್ಯಕ್ತಿಗಳು ಒಂದು ದೃಢ ಪ್ರೆಸೆನ್ಸ್ ಹೊಂದಿದ್ದಾರೆ ಮತ್ತು ಅವರು ಒಂದು ಕೊಠಡಿಗೆ ಪ್ರವೇಶಿಸಿದಾಗ ಜನರು ಸಾಮಾನ್ಯವಾಗಿ ಅವರನ್ನು ತಕ್ಷಣ ಗಮನಿಸುತ್ತಾರೆ. ಅವರ ಕಾನ್ಫಿಡೆನ್ಸ್ ಅವರು ಹೇಗೆ ಮಾತನಾಡುತ್ತಾರೆ ಮತ್ತು ತಮ್ಮನ್ನು ಹೇಗೆ ಕರೆದೊಯ್ಯುತ್ತಾರೆ ಎಂಬುದರಲ್ಲಿ ತೋರಿಸುತ್ತದೆ ಮತ್ತು ಅವರು ಸಾಮಾನ್ಯವಾಗಿ ಒಂದು ಬ್ಯಾಲೆನ್ಸ್ಡ್ ಎಮೋಷನಲ್ ಸ್ಟೇಟ್ ಅನ್ನು ಕಾಯ್ದುಕೊಳ್ಳುತ್ತಾರೆ, ಮಾಡರೇಟ್ಲಿ ಮಟ್ಟದಲ್ಲಿ ಭಾವನೆಗಳನ್ನು ಅನುಭವಿಸುತ್ತಾರೆ. Mulank 1 ಇರುವ ಜನರು ತಮ್ಮ ಶಕ್ತಿಯುತ ನಾಯಕತ್ವ ಗುಣಗಳನ್ನು ಹೊಂದಿದ್ದಾರೆ. ಅವರ ಪರಿಣಾಮವು ಇಷ್ಟು ಗಮನಾರ್ಹವಾಗಿರುವುದರಿಂದ, ಹೊಸವರು ನಾಯಕನಾಗಿ ಕಂಪನಿಯೊಂದರಲ್ಲಿ ಸೇರುವಾಗ, ಇತರರು ಅವರು ಆ ಸ್ಥಾನವನ್ನು ಶೀಘ್ರವಾಗಿ ಹೇಗೆ ಗಳಿಸಿದರು ಎಂದು ಆಶ್ಚರ್ಯಚಕಿತರಾಗುತ್ತಾರೆ. ತಮ್ಮಲ್ಲಿ ಇದ್ದ ಈ ನೈಸರ್ಗಿಕ ನಾಯಕತ್ವ ಗುಣಗಳು ಅವರು ಬಾಲ್ಯದಲ್ಲಿಯೇ ವ್ಯಕ್ತವಾಗುತ್ತವೆ. ಉದಾಹರಣೆಗೆ, ಶಾಲೆಯ ಕ್ರೀಡಾ ತಂಡದ ಕ್ಯಾಪ್ಟನ್ ಅಥವಾ ತರಗತಿಗಳ ಮ್ಯಾನೇಜರ್ ಆಗಿ.
ಅವರು ತಮ್ಮ ಕೆಲಸವನ್ನು ಮಾತ್ರ ನೆರವೇರಿಸುವ ಮೂಲಕ ಅಲ್ಲದೆ, ತಮ್ಮೆತ್ತರದವರನ್ನು ಪ್ರೋತ್ಸಾಹಿಸುವ ಮೂಲಕ ಯೋಜನೆಗಳು ಮತ್ತು ಕಾರ್ಯಗಳನ್ನು ಸಂಪೂರ್ಣಗೊಳಿಸಲು ಇತರರನ್ನು ಪ್ರೇರಣಿಸುವಲ್ಲಿ ಪರಿಣತರು. ಎರಾನಲ್ಲಿ ಸೂರ್ಯ ಶಕ್ತಿ ಪ್ರತಿನಿಧಿಸುತ್ತದೆ. ಸೂರ್ಯ ಪ್ರತಿದಿನವೂ ಒಂದೇ ಸಮಯದಲ್ಲಿ ಉಗಿಸಲು ಮತ್ತು ಅಸ್ತಮಿಸಲು Mulank 1 ಇರುವ ವ್ಯಕ್ತಿಗಳು ತಮ್ಮ ಗುರಿಗಳನ್ನು ಸಮಾನವಾಗಿ ಸಾಧಿಸಲು ಶ್ರಮಿಸುತ್ತಾರೆ. ಅವರು ಬದ್ಧವಾದ ಶರೀರ ಮತ್ತು ಮಾನಸಿಕ ಶ್ರಮವನ್ನು ನೀಡಲು ಇಚ್ಛಿಸುವ ಮತ್ತು ಬಹಳ ಆಶಾವಾದಿ. ಈ ವ್ಯಕ್ತಿಗಳು ಹೊಸ ಅವಕಾಶಗಳು ಮತ್ತು ಸವಾಲುಗಳನ್ನು ಸ್ವೀಕರಿಸುತ್ತಾರೆ. ಶ್ರೇಷ್ಠ ಇಚ್ಛಾಶಕ್ತಿ, ಉತ್ತಮ ನಾಯಕತ್ವ ಮತ್ತು ಶ್ರೇಷ್ಠ ಸಂಘಟನಾ ಕೌಶಲ್ಯಗಳನ್ನು ಪ್ರದರ್ಶಿಸುತ್ತಾರೆ. ಅವರು ಮಾಡಿರುವ ಪ್ರತಿಯೊಂದರಲ್ಲಿ ಅವರ ಜವಾಬ್ದಾರಿ ಇಂಗಿತವಾಗಿರುತ್ತದೆ. Mulank 1 ಇರುವ ವ್ಯಕ್ತಿಗಳಿಗೆ ಶ್ರೇಷ್ಠ ವ್ಯಕ್ತಿತ್ವ ಕೌಶಲ್ಯಗಳಿವೆ ಮತ್ತು ಅವರು ತಮ್ಮನ್ನು ನಿರ್ವಹಿಸಲು ಸಾಧ್ಯವಾಗುವ ಸ್ಥಾನಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ಉದಾಹರಣೆಗೆ, ಒಬ್ಬ ಸಂಘಟನೆಯು ಅಥವಾ ಅಧ್ಯಕ್ಷನಾಗಿದ್ದರು. ಸೇನೆಯಲ್ಲಿಯೂ ಅವರು ಮೇಜರ್ ಅಥವಾ ಇನ್ನಷ್ಟು ಉನ್ನತ ಸ್ಥಾನಗಳಿಗೆ ಏರಬಹುದು. ಈ ಸಂಖ್ಯೆಯ ಸಮಾನಹೀನರು ತಮ್ಮದೇ ಆದ ಬಾಸ್ ಆಗಿರುವುದನ್ನು ಇಷ್ಟಪಡಿಸುತ್ತಾರೆ. ಇದು ಅವರ ಸ್ವಾಯತ್ತ ಸ್ವಭಾವಕ್ಕೆ ಸೂಕ್ತವಾಗಿದೆ. ಅವರು ಸರ್ಕಾರ, ಸೇನೆ ಅಥವಾ ಪೊಲೀಸ್ ಪಾತ್ರಗಳಲ್ಲಿ ತಮ್ಮ ಶಿಕ್ಷಣ ಮತ್ತು ನಾಯಕರ ಗುಣಗಳನ್ನು ಬಳಸಿಕೊಂಡು ಯಶಸ್ಸು ಸಾಧಿಸುತ್ತಾರೆ. ಅವರು ಜಾತಿಯೊಂದಿಗೆ ರಾಜಕೀಯ ಮತ್ತು ವಿವಾದಗಳನ್ನು ಪರಿಣಾಮಕಾರಿಯಾಗಿ ಪರಿಹರಿಸಲು ಪ್ರತಿಭೆ ಹೊಂದಿದ್ದಾರೆ. ಈ ಪಾತ್ರಗಳು ತೃಪ್ತಿಕರವಾಗಿದ್ದರೂ, ನೀವು ನಿಮ್ಮದೇ ವ್ಯವಹಾರವನ್ನು ನಡೆಸಲು ಸಾಧ್ಯವಾದಷ್ಟು ಶೀಘ್ರವಾಗಿ ಮುಂದುವರಿಯಲು ಶಿಫಾರಸುಯಿಸುತ್ತೇನೆ. ನಿಮ್ಮ ಕಾರ್ಯವನ್ನು ಇತರರು ನಿಯಂತ್ರಿಸುವುದರಿಂದ ನಿಮ್ಮಲ್ಲಿರುವ ಕೋಪವನ್ನು ತಪ್ಪಿಸಲು ನಿಮ್ಮದೇ ಬಾಸ್ ಆಗುವುದು ಸಹಾಯಕರಾಗಿದೆ. ನಿಮ್ಮ ವ್ಯವಹಾರದ ಪರಿಕಲ್ಪನೆ ದೊಡ್ಡದು ಅಥವಾ ಚಿಕ್ಕದಾಗಲಿ, ನೀವು ಅದಕ್ಕೆ ಮುಂದೆ ಬರುವುದೇ. ನಿಮ್ಮ ಕೌಶಲ್ಯಗಳು ಮತ್ತು ಜ್ಞಾನವನ್ನು ನಿರ್ಮಿಸಿ ಉನ್ನತ ಗುರಿಯನ್ನು ಹೊಂದಿರಿ. ನಿಮ್ಮ ಉತ್ಸಾಹ ಮತ್ತು ತ್ವರಿತ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯದಿಂದ ನಿಮ್ಮದೇ ಬಾಸ್ ಆಗುವುದು ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸಿನಲ್ಲಿಯೇ ಮುನ್ನಡೆಯಲಿದೆ. Mulank 1 ಹೊಂದಿರುವ ವ್ಯಕ್ತಿಗಳ ವ್ಯತ್ಯಾಸಗಳ ಬಗ್ಗೆ ಮಾತನಾಡಿದಾಗ, ಅವರು ಕೆಲವೊಮ್ಮೆ ಆತ್ಮಕೇಂದ್ರಿತ ಮತ್ತು ಘಮಂಡಿತವಾಗಿರಬಹುದಾಗಿದೆ. ಕೆಲಸವನ್ನು ಪ್ರಗತಿಪಡಿಸಲು ಪ್ರಯತ್ನಿಸುತ್ತಿರುವಾಗ ಅವರು ಬೃಹತ್ ಮತ್ತು ಅಚಲನಶೀಲವಾಗಿರಬಹುದು. ಈ ವರ್ತನೆ ಅವರು ಕೆಲಸ ಮಾಡುವವರಿಗೆ ಒತ್ತಡವನ್ನು ಉಂಟುಮಾಡಬಹುದು, ಇದರಿಂದ ಅವರು ರಾಜನಂತೆ ವರ್ತಿಸುತ್ತಿರುವಂತೆ ಕಾಣಬಹುದು. ಈ ಗುಣವನ್ನು ನಿರ್ವಹಿಸಲು ಅವರಿಗೆ ಅಗತ್ಯವಿದೆ. ಅವರು ಸಾಮಾನ್ಯವಾಗಿ ಕಾರ್ಯಗಳನ್ನು ಪರಿಣಾಮಕಾರಿಯಾಗಿ ಪೂರ್ಣಗೊಳಿಸುತ್ತಾರೆ, ಆದರೆ ತಮ್ಮ ತಂಡದ ಸದಸ್ಯರು ಸಹ ಮಾನವವಾಗಿದ್ದಾರೆ ಎಂಬುದನ್ನು ಮರೆತರೂ ತಮ್ಮನ್ನು ತಿಳಿಸುತ್ತಾರೆ.
ಅವರಲ್ಲಿ ಸಾಕಷ್ಟು ಶಕ್ತಿ ಇದ್ದರೂ ಇತರರು ಒಂದೇ ಉತ್ಸಾಹವನ್ನು ಹಂಚಿಕೊಳ್ಳದಿರಬಹುದು. ಈ ಅಸಂಗತತೆಯು ಅವರಿಗೆ ಹೆಚ್ಚು ನಿಖರವಾದ ಮತ್ತು ನಿಯಮಿತವಾಗಿ ವರ್ತಿಸಲು ಕಾರಣವಾಗಬಹುದು. ಇದು ತಪ್ಪಿಸಲು ಒಳ್ಳೆಯದು. ಹೆಚ್ಚು ಸಾಧ್ಯ, ಅವರು ತಮ್ಮ ಹಿರಿಯರ ಮೇಲೆ ಆರಗಂಟ್ಲಿ ಕಾಣಬಹುದು ಮತ್ತು ತಮ್ಮ ತಂಡದಿಂದ ಗೌರವವನ್ನು ಕೇಳುತ್ತಾರೆ. ಇದರಿಂದ ತೀವ್ರ ವಾತಾವರಣ ಉಂಟಾಗುತ್ತದೆ. ಅವರು ಸಂಪೂರ್ಣವಾಗಿ ಯೋಚಿಸದೆ ತ್ವರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಅವರು ತೆಗೆದುಕೊಳ್ಳುವ ಅಪಾಯಗಳಿಗೆ ಒಪ್ಪಿಗೆ ನೀಡುವ ಕ್ರಮವು ಅವರಿಗೆ ಖಂಡಿತವಾಗಿ ಹಿಂದುಳಿದ ಅನೇಕ ಕಾರ್ಯಗಳಿಗೆ ಕಾರಣವಾಗಬಹುದು. ಇದನ್ನು ಅವರು ನಂತರ ವಿಷಾದಿಸುತ್ತಾರೆ. ನಿಮ್ಮ Mulank 1 ಆಗಿದ್ದರೆ 1, 10, 19 ಮತ್ತು 28 ತಾರೀಕುಗಳು ನಿಮ್ಮಿಗಾಗಿ ಬಹಳ ಅನುಕೂಲಕರವಾಗಿವೆ. ನೀವು ಸಂಪರ್ಕಿಸಲು ಉತ್ತಮ ಸಂಖ್ಯೆಗಳು 1, 2, 3, 5 ಮತ್ತು 9 ಆಗಿವೆ. ಈ ಸಂಖ್ಯೆಗಳ ಸೇರುವಿಕೆಯುಳ್ಳ ವ್ಯಕ್ತಿಗಳೊಂದಿಗೆ ಭಾಗದಾರಿತ್ವ ನಿರ್ಮಿಸುತ್ತಾರೆ ಎಂಬುದರಿಂದ ನೀವು ಲಾಭ ಪಡೆದುಕೊಳ್ಳಬಹುದು. ಬಣ್ಣಗಳನ್ನು ದೃಷ್ಟಿಯಿಂದ ಸೂರ್ಯದ ಮುದ್ದಾದ ಶೇಡ್ಗಳು ಹಳದಿ, ಕಿತ್ತಳೆ, ಚಿನ್ನ ಮತ್ತು ಕಂದು ಅನುಕೂಲಕರವೆಂದು ಪರಿಗಣಿಸಲಾಗುತ್ತದೆ. ಈ ಬಣ್ಣಗಳನ್ನು ಹೆಚ್ಚು ಬಳಸುವುದರಿಂದ ನಿಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರಬಹುದು. ಹಳದಿ ವಿಶೇಷವಾಗಿ ಅನುಕೂಲಕರವಾಗಿದೆ. ಆದರೆ ಸಂಖ್ಯಾ 8 ನಿಮ್ಮ Mulank 1ಗೆ ಅನುಕೂಲಕರವಾಗಿಲ್ಲ. 2015 ಮತ್ತು 2024ನೇ ಸಾಲುಗಳಲ್ಲಿ 8ಗೆ ಸಮನ್ವಯಗೊಳ್ಳುವ ದಿನಾಂಕಗಳಲ್ಲಿ ಎದ್ದ ಮೇಲೆ ಚಾಲನೆಯಾಗುವಾಗ ಎಚ್ಚರಿಕೆಯಾಗಿರಿ. ಈ ವರ್ಷಗಳಲ್ಲಿ ಕೆಲವು ಅಸಾಮಾನ್ಯ ಘಟನೆಗಳನ್ನು ನೀವು ಗಮನಿಸಿದ್ದೀರಿ. ಮೂಲಾಂಕ 1 ಹೊಂದಿರುವ ವ್ಯಕ್ತಿಗಳು ಕೆಲ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬಹುದು. ಅವರು ಹೆಚ್ಚು ತಲೆನೋವು ಮತ್ತು ಮೈಗ್ರೇನ್ಗಳಿಗೆ ಶರಣಾಗುತ್ತಿದ್ದಾರೆ. ಇದು ಬಹಳ ಅಸಹಾಯಕವಾಗಿದೆ. ಹೃದಯ ಹಾರಿಕೆಗಳ ಹಕ್ಕು ಹೆಚ್ಚಾಗಿರುವುದರಿಂದ ತಮ್ಮ ಹೃದಯ ಆರೋಗ್ಯವನ್ನು ಎಚ್ಚರಿಕೆಗಾಗಿ ಗಮನಿಸುತ್ತಿರುವುದು ಅವಶ್ಯಕವಾಗಿದೆ. ಈ ಮೂಲಾಂಕವನ್ನು ಹೊಂದಿರುವ ಹಲವರು ಮೈಯೋಪಿಯಾದಿಂದ ಬಳಲುತ್ತಾರೆ, ಅಂದರೆ ದೂರದ ವಸ್ತುಗಳನ್ನು ನೋಡಲು ತೊಂದರೆ ಕಾಣಿಸುತ್ತಾರೆ. ಹೆಚ್ಚಿನ ಬಿಸಿಯಾಗಿರುವ ಸಂದರ್ಭದಲ್ಲಿ ಅವರು ತಾಪಮಾನದಿಂದ ಬಲಹೀನರಾಗುವ ಅಪಾಯದಲ್ಲಿದ್ದಾರೆ. ಕಿವಿ, ಕಂಠ ಮತ್ತು ಮೂಗು ಸಂಬಂಧಿತ ಸಮಸ್ಯೆಗಳು ಸಹ ಸಂಭವಿಸಬಹುದು. Mulank 1 ಹೊಂದಿರುವವರು ತಮ್ಮ ಆರೋಗ್ಯವನ್ನು ಗಮನಿಸುತ್ತಾ ಅಗತ್ಯವಿದ್ದಾಗ ವೈದ್ಯಕೀಯ ಸಲಹೆ ಪಡೆಯುವುದು ಮುಖ್ಯವಾಗಿದೆ. ನಿಮ್ಮ ಸಂಪೂರ್ಣ ಶಕ್ತಿಯನ್ನು ಸಾಧಿಸುವುದಕ್ಕೆ ಅತ್ಯಂತ ಮುಖ್ಯವಾದ ಸಲಹೆ ಪಂಕ್ಚುಯಾಲಿಟಿಯನ್ನು ಅಭ್ಯಾಸ ಮಾಡುವುದು. ಸೂರ್ಯ ಪ್ರತಿದಿನ ಒಂದೇ ಸಮಯಕ್ಕೆ ಉದಯ ಮತ್ತು ಅಸ್ತಮಿಟಾಗುವಂತೆ ನೀವು ಮಾಡಿದ ಎಲ್ಲ ವ್ಯವಹಾರಗಳಿಗೆ ಸಮಯಕ್ಕೆ ಬರುವುದನ್ನು ಗುರಿಯಿರಿಸುತ್ತೀರಿ. ಈ ಶಿಸ್ತಿನಿಂದ ನೀವು ನಿಮ್ಮ ಜೀವನದಲ್ಲಿ ನಂಬರ್ ಒಬ್ಬರಾಗುವಲ್ಲಿ ಸಹಾಯವಾಗಬಹುದು.
ನಿಮ್ಮ ಕುಟುಂಬ ಮತ್ತು ಸ್ನೇಹಿತರು ನಿಮ್ಮ ಗುರಿಗಳನ್ನು ಯಾವಾಗಲೂ ಅರ್ಥಮಾಡಿಕೊಳ್ಳುವುದಿಲ್ಲ ಎಂದು ನೆನೆಸಿಕೊಳ್ಳಿ. ಆದ್ದರಿಂದ ಅವರನ್ನು ಶಾಂತ ಮತ್ತು ಧೈರ್ಯದಿಂದ ಸಂವಹನ ಮಾಡುವುದು ಮುಖ್ಯವಾಗಿದೆ. ನೀವು ಕೆಲವೊಮ್ಮೆ ತ್ವರಿತ ಅಥವಾ ಶಾರ್ಪ್ ಅಲ್ಲದ ವ್ಯಕ್ತಿಗಳನ್ನು ಇಷ್ಟಪಡುವುದಿಲ್ಲ ಎಂದು ಕಂಡುಕೊಳ್ಳಬಹುದು, ಆದರೆ ಈ ಮನೋಭಾವವನ್ನು ಬದಲಾಯಿಸಲು ಪ್ರಯತ್ನಿಸಿ. Mulank 1 ಇರುವವರಿಗೆ ಲೀಡರ್ಶಿಪ್ ಸಹಜ ಪ್ರತಿಭೆ. ಲೀಡರ್ಶಿಪ್ಗೆ ಅವಕಾಶಗಳು ಬರುತ್ತವೆ, ಆದ್ದರಿಂದ ನೀವು ಕೆಲವೊಮ್ಮೆ ಅರ್ಹರಾಗಿರಲಿಲ್ಲ ಎಂದಾದರೂ ಅವುಗಳಿಗೆ ನೀವು ಸಿದ್ಧರಾಗಿರಬೇಕು. ನೀವು ಬಾಸಿ, ಆಕ್ರಮಣಶೀಲ ಅಥವಾ ಹೆಮ್ಮೆಗೊಳ್ಳುವ ವ್ಯಕ್ತಿಯಾಗುವ ಮೊದಲು ಈ ಗುಣಗಳು ಜನರನ್ನು ದೂರ ಮಾಡುವುದನ್ನು ತಪ್ಪಿಸಲು ಪ್ರಯತ್ನಿಸಿ. ಬದಲು ಗೌರವ ಮತ್ತು ಸಕಾರಾತ್ಮಕತೆಯ ಮೇಲೆ ಗಮನ ಹರಿಯಿರಿ. ಈ ಗೌರವದಿಂದ ನಿಮಗೆ ತ್ವರಿತವಾಗಿ ಗೌರವವನ್ನು ಗಳಿಸಲು ಸಹಾಯವಾಗುತ್ತದೆ, ವಿಶೇಷವಾಗಿ ನೀವು ಲೀಡರ್ಶಿಪ್ ಸ್ಥಾನದಲ್ಲಿ ಇದ್ದಾಗ. ನಿಮ್ಮ ಪಥವನ್ನು ಅಂಗೀಕರಿಸಿ, ಯಶಸ್ಸು ನಿಮ್ಮನ್ನು ಅನುಸರಿಸುತ್ತದೆ. ಬಿಲ್ ಗೇಟ್ಸ್, ಅಕ್ಟೋಬರ್ 28, 1955ರಂದು ಜನನ. ಕ್ಷೇತ್ರ business, entrepreneurship, founder of Microsoft. ಸಫಲತೆ: ಬಿಲ್ ಗೇಟ್ಸ್ ಮೈಕ್ರೋಸಾಫ್ಟ್ ಅನ್ನು ಸಹ ಸ್ಥಾಪಿಸಿದರು. ಇದು ವಿಶ್ವದ ಅತಿದೊಡ್ಡ ಟೆಕ್ ಕಂಪನಿಗಳಲ್ಲಿ ಒಂದಾಗಿ ಆಯಿತು. ಅವರ ದೃಷ್ಟಿವಂತಿಕೆ, ಹೊಸತನ್ನು ಆವಿಷ್ಕರಿಸುವ ಚಿಂತನ ಮತ್ತು ಸ್ಪರ್ಧಾತ್ಮಕ ಮನೋಭಾವವು ಎಲ್ಲವೂ Mulank 1 ಗುಣಾಂಕದ ಲಕ್ಷಣಗಳಿಗೆ ಹೊಂದಿದ್ದು, ಅವರಿಗೆ ತಂತ್ರಜ್ಞಾನ ಸಾಮ್ರಾಜ್ಯವನ್ನು ನಿರ್ಮಿಸಲು ಸಹಾಯ ಮಾಡಿತು. ಅವರ ಅತ್ಯಂತ ವೈಶಿಷ್ಟ್ಯದ ಭಾವನೆ ಮತ್ತು ಮುಂಚೆ ನಿಲ್ಲುವ ಸಾಮರ್ಥ್ಯವು ಅವರನ್ನು ಜಾಗತಿಕ ವ್ಯಾಪಾರ ಐಕಾನ್ ಆಗಿಯೂ ಮಾಡಿತು. ಇಂದಿರಾ ಗಾಂಧಿ, ನವೆಂಬರ್ 19, 1917ರಂದು ಜನಿಸಿದವರು. ಕ್ಷೇತ್ರ ರಾಜಕೀಯ, ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾದವರು. ಸಫಲತೆ: ಇಂದಿರಾ ಗಾಂಧಿ ಭಾರತದಲ್ಲಿ ಮೊದಲ ಮತ್ತು ಈಗವರೆಗೆ ಏಕೈಕ ಮಹಿಳಾ ಪ್ರಧಾನಮಂತ್ರಿಯಾಗಿದ್ದಾಳೆ. ತೀರ್ಮಾನಾತ್ಮಕ ನಾಯಕತ್ವ ಮತ್ತು ಅಧಿಕಾರಶಾಹಿ ಶೈಲಿಯಿಗಾಗಿ ಪ್ರಸಿದ್ಧಿ ಹೊಂದಿದ್ದ ಆ ಮೂಲಾಂಕ 1ನ ನಾಯಕತ್ವ ಗುಣಗಳನ್ನು ಪ್ರದರ್ಶಿಸುತ್ತಾರೆ. ಬ್ಯಾಂಕುಗಳ ರಾಷ್ಟ್ರೀಯೀಕರಣ ಮತ್ತು ಹಸಿರು ಕ್ರಾಂತಿಂತಹ ಧೈರ್ಯಧಾರಿತ ತೀರ್ಮಾನಗಳನ್ನು ಕೈಗೊಳ್ಳುವ ಸಾಮರ್ಥ್ಯವು ಆಕೆಯ ಶಕ್ತಿಯುತ ಮತ್ತು ಸ್ವಾಯತ್ತ ವ್ಯಕ್ತಿತ್ವವನ್ನು ತೋರಿಸುತ್ತದೆ. ಆಕೆ ಭಾರತೀಯ ರಾಜಕೀಯದ ಮೇಲೆ ಶಾಶ್ವತವಾಗಿ ಪರಿಣಾಮ ಬೀರುತ್ತಿದ್ದಾಳೆ. ಮುಕೇಶ ಅಂಬಾನಿ, ಜುಲೈ 19, 1957. ಕ್ಷೇತ್ರ ಬಿಸ್ನೆಸ್, ರಿಲಯನ್ಸ್ ಇಂಡಸ್ಟ್ರೀಸ್ನ ಅಧ್ಯಕ್ಷ. ಸಫಲತೆ: ಮುಕೇಶ ಅಂಬಾನಿ ಜಗತ್ತಿನ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬ, ರಿಲಯನ್ಸ್ ಇಂಡಸ್ಟ್ರೀಸ್ನ ಅಧ್ಯಕ್ಷರಾಗಿದ್ದಾರೆ. ಇದು ಪೆಟ್ರೋಕೆಮಿಕಲ್, ಶುದ್ಧೀಕರಣ, ಟೆಲಿಕಾಂ ಮತ್ತು ಚಿಲ್ಲರೆ ವ್ಯಾಪಾರವನ್ನು ವ್ಯಾಪಿಸುತ್ತಿರುವ ಒಂದು ಸಮೂಹವಾಗಿದೆ. ಅವರ ಉದ್ಯಮಿಯ ಆತ್ಮಶಕ್ತಿ, ಮಹತ್ವಾಕಾಂಕ್ಷೆ ಮತ್ತು ನೇತೃತ್ವವು ರಿಲಯನ್ಸ್ನಿಂದ ಅಂತಾರಾಷ್ಟ್ರೀಯ ಶಕ್ತಿ ಕೇಂದ್ರವಾಗಲು ಚಾಲನೆ ನೀಡಿದವು. ಮುಕೇಶ ಅಂಬಾನಿಯ ದೊಡ್ಡ ಮಟ್ಟದ ಯೋಜನೆಗಳನ್ನು ದೃಷ್ಟಿಸಲು ಮತ್ತು ಕಾರ್ಯಗತಗೊಳಿಸಲು ಸಾಮರ್ಥ್ಯವು Mulank 1ರ ನೇತೃತ್ವದ ಗುಣವಿಳಾಸಗಳನ್ನು ಕಣ್ತುಂಬಿಸುತ್ತದೆ.
ಎಲಾನ್ ಮಸ್ಕ್, ಜನನ ದಿನಾಂಕ ಜೂನ್ 28, 1971. ಕ್ಷೇತ್ರ entrepreneurship, technology, SpaceX, Tesla, X, ಮುಂಚಿನ ಟ್ವಿಟರ್ ನ ಸಿಇಒ. ಸಫಲತೆ: ಎಲಾನ್ ಮಸ್ಕ್ ಬಹುಶಾಖೆಗಳನ್ನು ಬದಲಾಯಿಸುವುದರಲ್ಲಿ ಪ್ರಸಿದ್ಧ ವಿಷನರಿ ನಾಯಕರಾಗಿದ್ದಾರೆ. ಇಲೆಕ್ಟ್ರಿಕ್ ವಾಹನಗಳು, ಅಂತರಿಕ್ಷ ಹಕ್ಕುಚಾಚಣೆ ಮತ್ತು ನವೀನ ಶಕ್ತಿಯ ವ್ಯಾಪಾರದಲ್ಲಿ ಸ್ಪೇಸ್ ಎಕ್ಸ್ ಮತ್ತು ಟೆಸ್ಲಾ ಮುಂತಾದ ಕಂಪನಿಗಳ ಸ್ಥಾಪಕರಾಗಿರುವ ಮಸ್ಕ್ ಮೂಲಾಂಕ 1ರ ಗುಣಲಕ್ಷಣಗಳನ್ನು ಹೊಂದಿದ್ದಾರೆ. ಇವುಗಳಲ್ಲಿವೆ ನಾಯಕತ್ವ, ನಾವೀನ್ಯತೆ ಮತ್ತು ಮಹತ್ವಾಕಾಂಕ್ಷೆ. ಅವರ ಮುಂದಾಳುತ್ತಾನೆ ಮತ್ತು ಗಡುವುಗಳನ್ನು ಹಾರಿಸಿರುವ ಶ್ರೇಣಿಬದ್ಧವಾದ ಶ್ರೇಣಿಯ ಮೂಲಕ ಅವರು ಇಂದು ತಂತ್ರಜ್ಞಾನ ಮತ್ತು ವ್ಯವಹಾರದಲ್ಲಿ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಗಳಲ್ಲೊಬ್ಬರಾಗಿದ್ದಾರೆ. ಸರ ರಾತನ್ ಟಾಟಾ, ಜನನ ಡಿಸೆಂಬರ್ 28, 1937. ಕ್ಷೇತ್ರ ಬಿಸ್ನೆಸ್ ಮತ್ತು ಫಿಲಾಂಥ್ರಪಿ, ಟಾಟಾ ಗ್ರೂಪ್ನ ಮಾಜಿ ಅಧ್ಯಕ್ಷ. ಸಫಲತೆ: ಸರ ರಾತನ್ ಟಾಟಾ, ಪ್ರಸಿದ್ಧ ವ್ಯಾಪಾರ ನಾಯಕ ಮತ್ತು ಫಿಲಾಂಥ್ರಪಿಸ್ಟ್, ಟಾಟಾ ಗ್ರೂಪ್ನ ಗ್ಲೋಬಲ್ ಪ್ರಾಮಿನೆನ್ಸ್ಗೆ ನೇತೃತ್ವ ನೀಡಿದರು. ಅವರ ದೃಷ್ಟಿಯ ನಾಯಕತ್ವದ ಅಡಿಯಲ್ಲಿ ಟಾಟಾ ಗ್ರೂಪ್ನ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ವಿಸ್ತಾರವಾದವು, ಜಾಗ್ಯುಆರ್ ಲ್ಯಾಂಡ್ ರೋವರ್ ಮತ್ತು ಕಾರಸ್ ಅಂತಹ ಪ್ರಮುಖ ಶ್ರೇಣೀಕರಣಗಳನ್ನು ಹೊಂದಿದೆ. ಅವರ ಶಿಸ್ತುಬದ್ಧವಾದ ನಾಯಕತ್ವ, ಮಹಾಕಾಯತೆ ಮತ್ತು ಶ್ರೇಷ್ಠ ಶ್ರೇಣೀಕರಣಗಳನ್ನು ಒಳಗೊಂಡ ಶಕ್ತಿಯು ಸೂರ್ಯದ ನಿಯಂತ್ರಣದಲ್ಲಿ ಇರುವ ಮೂಲಾಂಕ್ 1ಯ ಶ್ರೇಣೀಕರಣಗಳ ಶ್ರೇಣಿಯಾಗಿವೆ. ಟಾಟಾ ಟ್ರಸ್ಟ್ಗಳ ಮೂಲಕ ಸಾಮಾಜಿಕ ಜವಾಬ್ದಾರಿಯ ಮತ್ತು ಫಿಲಾಂಥ್ರಪಿಯನ್ನು ಕುರಿತ ತಮ್ಮ ಬದ್ಧತೆಯು ಅವರ ನಾಯಕತ್ವ ಮತ್ತು ಮಾನವೀಯ ಪರಂಪರೆಯನ್ನು ಇನ್ನಷ್ಟು ಹೈಲೈಟ್ ಮಾಡುತ್ತದೆ. ಈ ಪ್ರಸಿದ್ಧ ವ್ಯಕ್ತಿಗಳು ತಮ್ಮ Mulank 1 ವ್ಯಕ್ತಿಗಳಾದ ಶ್ರೇಣಿಯ ನಾಯಕತ್ವ ಗುಣಗಳನ್ನು ಬಳಸಿಕೊಂಡು ಅಪಾರ ಯಶಸ್ಸನ್ನು ಸಾಧಿಸಿದುದಕ್ಕೆ ಉತ್ತಮ ಉದಾಹರಣೆಗಳು. ಮಾಸದ ಮೊದಲನೇ ತಾರೀಖಿನಲ್ಲಿ ಹುಟ್ಟಿದ ವ್ಯಕ್ತಿಗಳು ಬಲಿಷ್ಠ ಶಕ್ತಿ ಮತ್ತು ಶ್ರೇಷ್ಠ ಗುಣಗಳನ್ನು ಹೊಂದಿದ್ದಾರೆ. ಅವರು ತಾರ್ಕಿಕತೆ, ಉತ್ಸಾಹ, ಸ್ವಾಯತ್ತತೆ ಮತ್ತು ವಿಶ್ಲೇಷಣಾ ಕೌಶಲ್ಯದಂತಹ ಗುಣಗಳನ್ನು ಹೊಂದಿದ್ದಾರೆ. ತಮ್ಮ ಭಾವನೆಗಳನ್ನು ಮುಚ್ಚಿದಂತೆ ಇರಿಸಲು ಅವರಿಗೆ ಶ್ರದ್ಧೆ ಇರುತ್ತದೆ, ಏಕೆಂದರೆ ಅವರು ದುರ್ಬಲವಾಗಿ ಕಾಣುವ ಬಗ್ಗೆ ಚಿಂತಿಸುತ್ತಾರೆ. ಅವರ ನೈಸರ್ಗಿಕ ನಾಯಕರಾಗಿರುವ ನಿಟ್ಟಿನಲ್ಲಿ ಅವರು ತಮ್ಮ ಸಾಮರ್ಥ್ಯಗಳನ್ನು ತೋರಿಸಲು ಅವಕಾಶಗಳನ್ನು ನೀಡಿದಾಗ ಪ್ರಬಲವಾಗಿ ಬೆಳೆಯುತ್ತಾರೆ. ಈ ವ್ಯಕ್ತಿಗಳು ಇತರರನ್ನು ಮುನ್ನಡೆಯಲು ಇಷ್ಟಪಡುವರು ಮತ್ತು ಅವರು ತಮ್ಮ ಕೌಶಲ್ಯ ಮತ್ತು ಆತ್ಮವಿಶ್ವಾಸವನ್ನು ತೋರಿಸುವ ಅವಕಾಶಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ.
ಒಟ್ಟಿನಲ್ಲಿ ಅವರ ಶ್ರೇಷ್ಠ ಗುಣಗಳು ವಿವಿಧ ಪರಿಸ್ಥಿತಿಗಳಲ್ಲಿ ಯಶಸ್ವಿಯಾಗಲು ಅವರಿಗೆ ಸಹಾಯಿಸುತ್ತವೆ. 10ನೇ ದಿನ ಜನಿಸಿದವರು ಧನಾತ್ಮಕ, ನಿಶ್ಚಯಶೀಲ ಮತ್ತು ಸೃಜನಶೀಲತೆಯನ್ನು ಹೊಂದಿದ್ದಾರೆ. ಅವರು ತಮ್ಮನ್ನು ಮತ್ತು ತಮ್ಮ ಐಡಿಯಾಗಳನ್ನು ಉತ್ತೇಜಿಸಲು ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಇದರಿಂದಾಗಿ ಅವರು ಇತರರೊಂದಿಗೆ ಸಂಪರ್ಕ ಸಾಧಿಸಲು ಸುಲಭವಾಗುತ್ತದೆ. ಈ ವ್ಯಕ್ತಿಗಳು ಒಂದೇ ವೇಳೆ ಬಹಳಷ್ಟು ಕಾರ್ಯಗಳನ್ನು ನಿರ್ವಹಿಸಲು ಸಾಧ್ಯವಾಗುತ್ತವೆ ಮತ್ತು ಬಹಳಷ್ಟು ನಿರಂತರವಾಗಿ ದುಡಿಯುವಾಗ ವಿರಾಮ ತೆಗೆದುಕೊಳ್ಳಲು ಮತ್ತು ವಿಶ್ರಾಂತಿ ಪಡೆಯಲು ಉತ್ತೇಜನವನ್ನು ಅಗತ್ಯವಿರುತ್ತದೆ. ಅವರು ಸ್ವಾಯತ್ತ, ಬಾಹ್ಯ ಉತ್ಸಾಹದಿಂದ ಕೂಡಿರುವ ಮತ್ತು ಏಕಾಂಗಿಯಾಗಿ ತಮ್ಮ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುವ ನಂಬಿಕೆ ಹೊಂದಿದ್ದಾರೆ. ಆದರೆ ತಮ್ಮ ನಿಜವಾದ ಭಾವನೆಗಳನ್ನು ತಮ್ಮ ಮನಸ್ಸಿನಲ್ಲಿ ಇಡುತ್ತಾರೆ. ತಮ್ಮ ಭಾವನೆಗಳ ಬಗ್ಗೆ ಗೌಪ್ಯವಾಗಿಯೇ ಇರುವುದನ್ನು ಅನುಮೋದಿಸುತ್ತಾರೆ. 19ನೇ ತಾರೀಖು ಜನಿಸಿದ ವ್ಯಕ್ತಿಗಳು ಹೊಣೆಗಾರ, ಆದರ್ಶವಂತ ಮತ್ತು ಮಹಾತ್ಮೆಗಳು ಎಂದು ತಿಳಿದಿದ್ದಾರೆ. ಅವರಿಗೆ ದೊಡ್ಡ ಕನಸುಗಳಿವೆ ಮತ್ತು ಅವರನ್ನು ಸಾಧಿಸಲು ಶ್ರಮಿಸುತ್ತಾರೆ. ಆದರೆ ಅವರ ಭಾವನೆಗಳು ಕೆಲವೊಮ್ಮೆ ದಾರಿ ತಪ್ಪಿಸುತ್ತವೆ. ಇದು ಅವರನ್ನು ತರ್ಕದ ಬದಲಾಗಿ ಭಾವನೆಗಳ ಆಧಾರದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಮಾಡುತ್ತದೆ. ಈ ವ್ಯಕ್ತಿಗಳು ಬಹುಮುಖವಾಗಿದ್ದಾರೆ ಮತ್ತು ಸ್ವತಂತ್ರವಾಗಿ ಕೆಲಸ ಮಾಡಲು ಇಷ್ಟಪಡುತ್ತಾರೆ. ಇತರರಿಂದ ಕಡಿಮೆ ಹಸ್ತಕ್ಷೇಪವನ್ನು ಒಪ್ಪುತ್ತಾರೆ. ಅವರು ಹೆಚ್ಚು ಚಲನಶೀಲರಾಗಿದ್ದಾರೆ ಮತ್ತು ತಮ್ಮ ಕೆಲಸಗಳನ್ನು ಪೂರ್ಣಗೊಳಿಸಲು ದೀರ್ಘ ಗಡುವುಗಳನ್ನು ಹಾಕುತ್ತಾರೆ. ಒಟ್ಟಾರೆ ಅವರ ನಿರ್ಧಾರ ಮತ್ತು ಶ್ರೇಷ್ಠ ಕೆಲಸದ ನೈಪುಣ್ಯವು ಅವರನ್ನು ಜೀವನದಲ್ಲಿ ಯಶಸ್ವಿಯಾಗಿಸಲು ಸಹಾಯ ಮಾಡುತ್ತದೆ. 28ನೇ ದಿನ ಜನನ ಹೊಂದಿದ ವ್ಯಕ್ತಿಗಳು ತಾಪಮಾನದವರು ಮತ್ತು ಅವರ ಸ್ವಾತಂತ್ರ್ಯವನ್ನು ಪ್ರೀತಿಸುತ್ತಾರೆ. ಅವರು ತಮ್ಮದೇ ಆದ ಆಯ್ಕೆಯನ್ನು ಮಾಡುವುದು ಮೆಚ್ಚುತ್ತಾರೆ ಮತ್ತು ಅವರಿಗೆ ಏನು ಮಾಡುವುದೆಂದು ಹೇಳಲು ಇಚ್ಛಿಸುವುದಿಲ್ಲ. ಇಂತಹ ವ್ಯಕ್ತಿಗಳು ತಮ್ಮದೇ ಆದ ಮಾರ್ಗವನ್ನು ಹಾರೈಸಲು ಸ್ವಾತಂತ್ರ್ಯವಿರುವಾಗ ಹೆಚ್ಚು ಸಂತೋಷವಾಗಿದ್ದಾರೆ. ಅವರು ತಮ್ಮ ಜೀವನವನ್ನು ನಿಯಂತ್ರಣದಲ್ಲಿರಿಸಲು ಆನಂದಿಸುತ್ತಾರೆ ಮತ್ತು ನಿರ್ಬಂಧಗಳಿಲ್ಲದೆ ತಮ್ಮ ಸೃಜನಶೀಲತೆ ಮತ್ತು ಕಲ್ಪನೆಗಳನ್ನು ವ್ಯಕ್ತಪಡಿಸಲು ಅವಕಾಶಗಳ ಪೋಷಿಸಲು ಹೆಚ್ಚು ಶ್ರಮಿಸುತ್ತಾರೆ. ಅವರ ಪ್ರೀತಿಯ ಸ್ವಭಾವವು ಅವರನ್ನು ಕಾಳಜಿಯ ಸ್ನೇಹಿತರು ಮತ್ತು ಪಾಲಕರಾಗ, ಆದರೆ ಅವರು ಸ್ವಾತಂತ್ರ್ಯದ ಹೋರಾಟವನ್ನು ಹೊಂದಿರುವುದರಿಂದ ಅವರು ತಮ್ಮ ವೈಯಕ್ತಿಕ ಜಾಗ ಮತ್ತು ಸ್ವಾಯತ್ತತೆಯನ್ನು ಮೌಲ್ಯವಾಗಿ ಪರಿಗಣಿಸುತ್ತಾರೆ. ಈ ವಿಡಿಯೋವನ್ನು ನೋಡಲು ಧನ್ಯವಾದಗಳು. Mulank 1 ಕುರಿತಾದವು. ನೀವು 1, 10, 19 ಅಥವಾ 28ರಂದು ಜನಿಸಿದರೆ ಮಾತನಾಡಿದ ಗುಣಲಕ್ಷಣಗಳಿಗೆ ನೀವು ಸಂಬಂಧಿಸುತ್ತಿದ್ದೀರಿ ಎಂಬುದಾಗಿ ನಿರೀಕ್ಷಿಸುತ್ತೇವೆ. ನಿಮಗೆ ಯಾವುದೇ ಪ್ರಶ್ನೆಗಳು ಅಥವಾ ಆಲೋಚನೆಗಳು ಇದ್ದರೆ ದಯವಿಟ್ಟು ಕೆಳಗಿನ ಕಾಮೆಂಟ್ ಅನ್ನು ಬಿಡಲು ಸಹಾಯ ಮಾಡಲು ನಾವು ಇಲ್ಲಿ ಇದ್ದೇವೆ. ಇದು ನಾವು ನಂಬರ್ 2 ಅನ್ನು ಅನ್ವೇಷಿಸಲು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇವೆ. ನೀವು ಉತ್ತಮ ದಿನವನ್ನು ಕಳೆಯಿರಿ. ಹೆಚ್ಚಿನ ಮಾಹಿತಿಯ ವಿಡಿಯೋಗಳಿಗೆ NumeroGuru YouTube channel ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇದು ಇಂದು ಸಮಾಪ್ತಿ.